ಮೇಡಮ್, ನಾನೊಂದು ಎಂಟು ವರ್ಷ ಆಯಿತು ಶುರು ಮಾಡಿ.
ಹಾ.
ನಾನು ಆ್ಯಕ್ಚುಲಿ ಆರ್ಟಿಸ್ಟ್, ಆರ್ಟ್ ಡ್ರಾಯಿಂಗ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಹೌದು.
ಆಮೇಲೆ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಟೈಮಲ್ಲಿ ಬಂದು ಈ ಗಣಪತಿ ವರ್ಕ್ನ ಮಾಡ್ತಾಯಿದ್ದೀನಿ.
ಆ, ಎಷ್ಟು ಟೈಮ್ ತಗೊಳುತ್ತೆ ಒಂದ್ ಗಣಪತಿ ಮಾಡ್ಬೇಕಂದ್ರೆ?
ಮೇಡಮ್, ಒಂದು ಗಣಪತಿ ಆಗಬೇಕು ಅಂದ್ರೆ ಕಂಟಿನ್ಯೂ ಅಂತ ಈಗ ಎಕ್ಸಾಂಪಲ್ ಇದೊಂದು ಗಣಪತಿ ಇದೆ, ಇದು ಒಂದು ವೀಕ್ ಇಂದ ವರ್ಕ್ ಆಗಿದೆ ಈ ಗಣಪತಿ.
ಹ್ಮ್ ಹ್ಮ್.
ಕೆರೆಯಿಂದ ಮಣ್ಣು ತರಕ್ಕೆ ಲೇಬರ್ಸ್ ಯೂಸ್ ಮಾಡ್ತೀವಲ್ಲ, ಅಲ್ಲಿಂದನೂ ಶ್ರಮ ಇದೆ.
ಹಾ.
ಅವ್ರು ತಗೊಬಂದು ಮಣ್ಣನ್ನ ತುಂಡಿ ಪ್ರಿಪೇರ್ ಮಾಡಿ ಮತ್ತೆ ಲಾಟಿಗೆ ಹಾಕಿ ಮತ್ತೆ ಅದನ್ನ ಒಳಗೆ ಹಾಕೊಂಡು ಮತ್ತೆ ಅದನ್ನ ಮಣ್ಣು ಮಿದ್ದಿ ನಾರ್ ಮಿಕ್ಸ್ ಮಾಡಿ ಅದು ಕೊಟ್ಟು ಎಲ್ಲ ಯೂಸ್ ಮಾಡಿ ಕಾರ್ಪೆಂಟ್ರಿಂದನೂ ಅದ್ರದ್ದು ಶ್ರಮ ಇರುತ್ತೆ. ನಾನು ಚಿಕ್ಕಮಂಗ್ಳೂರೇ, ಮೂಲತಃ ನಮ್ದು ಹಿರೇಮಂಗ್ಳೂರು.
ಹಾ. ಹಾ.
ಈಗ ನಾವು ಕದ್ರಿಮಿತ್ರಲ್ಲಿ ವಾಸ ಇದ್ದೀವಿ. ಆದಿಶಕ್ತಿನ ಸ್ಟುಡಿಯೋ ಮಾಡ್ಕೊಂಡು ವರ್ಕ್ ಮಾಡ್ತೀನಿ. ಫ್ಯಾಮಿಲಿ ತುಂಬಾ ಸಪೋರ್ಟ್ ಮಾಡ್ತಿದೆ, ಯಾಕಂದ್ರೆ ಯಾರು ಹುಡುಗರಿಲ್ಲ ಅಂದ್ರೆ ನಮ್ಮ ಫ್ಯಾಮಿಲಿಯರೇ ಈಗ ನಮಗೆ ಲೇಬರ್ಸ್ ಟೈಪ್ ವರ್ಕ್ ಮಾಡ್ತಿದ್ದಾರೆ.
ಹಾ.
ಈಗ ಈಗ ಬರೋಂಥ ಪ್ರೆಸೆಂಟ್ ಎಲ್ಲರೂ ಪರಿಸರಕ್ಕೆ ಮಾಲಿನ್ಯವಾಗದಂತ ಗಣಪತಿನೇ ಹುಡುಕ ಬರ್ತಾರೆ. ಪಿ ಒ ಪಿ ಬೇಡ ನಮಗೆ, ಹಂಡ್ರೆಡ್ ಪರ್ಸೆಂಟ್ ಮಣ್ಣಿನ ವಿಗ್ರಹ ಬೇಕು.
ಹೌದು. ನಿಮಗೆ ಯಾರನ್ನ ನೋಡಿ ಈ ಮಣ್ಣಲ್ಲೆಲ್ಲ ಈ ರೀತಿಯಾಗಿ ಮಾಡ್ಬೇಕು ಅಂತ ಅನ್ಸ್ತು?
ಇಲ್ಲ, ಚಿಕ್ಕ ವಯಸ್ಸಲ್ಲಿ ಕುಂಬಾರಗಳು ವರ್ಕ್ ಮಾಡ್ತಿದ್ರು, ಅದ್ ನೋಡಿ ನೋಡಿ ನಿಂತು ನಾವು ಗಣಪತಿ ಮಾಡೋಣ ಅಂತ ಹಾಗೆ ಸುಮ್ನೆ ಟ್ರೈ ಮಾಡಿದ್ದು.
ಹಾ.
ನಂತರ ಆರ್ಟ್ ಫೀಲ್ಡ್ ಹೋದು, ಅಲ್ಲೊಂದಿಷ್ಟು ಕೆಲವು ಜನ ಪರಿಚಯ ಆಗಿ ನಂತರ ಈ ಈ ತರ ನಾವು ಮಾಡ್ಬೇಕು ಅಂತ ನಮಗೆ ಅನ್ಸಿ ಶುರು ಮಾಡಿದ್ವಿ. ಇಲ್ಲ, ತುಂಬಾ ಖುಷಿ ಆಗುತ್ತೆ. ನಾವು ಆಕ್ಚುಲಿ ಫೈನಲಿ ಏನ್ ರಿಸಲ್ಟ್ ಬರುತ್ತೆ ಅಂತಾನೆ ಜನರು ಇದ್ ನೋಡ್ತಿರ್ತೀವಿ.
ಹಾ.
ತುಂಬಾ ಜನ ಚೆನ್ನಾಗಿದೆ ಅಂತ ಫೋಟೋ ತಗೊಂಡು ನಾವು ದೂರದಲ್ಲಿ ನಿಂತಿ ಅದನ್ನ ಅವ್ರ ಅವ್ರ ಖುಷಿನ ನಾವು ಆನಂದಿಸೋದೇ ಒಂಥರ ಮಜಾ ಮೇಡಮ್.
ಫೈನಲ್ ಆದ್ಮೇಲೆ ಕಲರ್ಫುಲ್ ಪೇಂಟಿಂಗ್ ನ ತಾವೇ ಮಾಡೋದು ಹೆಂಗ ಅನ್ಸುತ್ತೆ?
ಹಾಂ ಮೇಡಮ್. ಹಾಂ ಮೇಡಮ್, ಚೆನ್ನಾಗಿ ಅನಿಸುತ್ತೆ ಮೇಡಮ್. ಯಾಕೆ ಅಂದರೆ ಕಲರ್ ಕಲರ್ ಕಾಣ್ತಾ ಇರ್ತವೆ, ಒಂದ್ರಗಿಂತ ಒಂದೊಂದು ಚೆನ್ನಾಗಿ ಕಾಣ್ತಾ ಇರುತ್ತೆ.
ಚೆನ್ನಾಗ
ಫಿನಿಶಿಂಗ್ ಆದಮೇಲೆ, ಫಿನಿಶಿಂಗ್ ನಂತರ ಮಣ್ಣಿನ ಗಣಪತಿ, ಪರಿಸರ ಗಣಪತಿ ಥರ ಕಾಣ್ತಾ ಇರುತ್ತೆ.
ತುಂಬಾ ಖುಷಿ ಆಗುತ್ತಿದೆ.
ಹಾ.
ಆಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಆರ್ಟಿಸ್ಟ್ಗಳ ಲೈಫ್ ಹೇಗಿರುತ್ತೆ ಏನು ಅಂತ. ಖುಷಿ ಇದೆ ಇವ್ರನ್ನ ಮದ್ವೆ ಆಗಿರೋದು. ಅವ್ರ ವರ್ಕ್ ತುಂಬಾ ಇಷ್ಟ ಆಯ್ತು.
ಇಲ್ಲಿಂದ ತಮಿಳ್ನಾಡಿಗೂ ಸಹಿತ ಕಳ್ಸಿದೀನಿ ಗಣಪತಿ.
ಓ, ತಮಿಳ್ನಾಡು.
ಇಷ್ಟಪಟ್ಟು ತಮಿಳ್ನಾಡಾಗ ಬಂದಿದ್ರು, ಇಷ್ಟಪಟ್ಟು ಅವರು ಗಣಪತಿ ತಗೋ ಹೋಗಿದ್ದಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Isiri Today. ನಾನು ಪ್ರಿಯಾ ಕೌಶಿಕ್. ಗಣಪತಿ ಹಬ್ಬ ಅಂದಿದ ತಕ್ಷಣನೇ ಎಲ್ಲರಿಗೂ ನೆನಪಾಗುವಂತದ್ದು ಒಂದು ಸಂಭ್ರಮ, ಸಡಗರ ಅಂತಾನೆ ಹೇಳ್ಬಹುದು. ಎಲ್ಲಾ ಮಕ್ಳು ಏರಿಯಾದಿಂದ ಏರಿಯಾಗ ಹೋಗ್ಬಿಟ್ಟು ನಮ್ ಏರಿಯಾ ಗಣಪತಿ ಸಿಕ್ಕಾಪಟ್ಟೆ ದೊಡ್ಡದು, ನಮ್ ಏರಿಯಾ ಗಣಪತಿ ಫುಲ್ ಕಲರ್ಫುಲ್ ಆಗಿದೆ ಅಂತ ಹೇಳ್ಕೊಂಡು ಓಡಾಡೋದೇ ಒಂದ್ ಚಂದ. ಅದ್ರ ಜೊತೆಗೆ ಗಣಪತಿ ಹಬ್ಬ ಇನ್ನೇನ್ ಶುರುವಾಗ್ತಿದೆ ಅನ್ನುವಾಗ್ಲೇ ಮಕ್ಳೆಲ್ಲ ಉಂಡಿ ಡಬ್ಬ ಹಿಡ್ಕೊಂಡು ನಾವು ಗಣಪತಿ ಇಡ್ತಿದೀವಿ, ನಮ್ ಏರಿಯಾದಲ್ಲಿ ನಾವು ಗಣಪತಿ ಕೂರಿಸ್ತಿದೀವಿ, ದುಡ್ಡು ಕಲೆಕ್ಷನ್ಗೆ ಅಂತ ಬರೋದು ನೋಡೋದಕ್ಕೆ ಒಂದು ಚಂದ ಅಂತ ಹೇಳ್ಬಹುದು. ಸೊ ಮಕ್ಳು ಆಗಿರ್ಬಹುದು ಅಥವಾ ದೊಡ್ಡವರಾಗಿರ್ಬಹುದು, ಗಣಪತಿ ತರ್ತಿದ್ದಂಗೆ welcome ಮಾಡೋದಾಗಿರ್ಬಹುದು, ಏರಿಯಾದಿಂದ ಏರಿಯಾಗ ಹೋಗಿ ನೋಡ್ಕೊಂಡ್ ಬರೋದಾಗಿರ್ಬಹುದು, ಕಲರ್ಫುಲ್ ಆಗಿರ್ಬಹುದು, ಇದನ್ನೆಲ್ಲ ನೋಡ್ತೀವಿ, ಇದನ್ನೆಲ್ಲ ತಿಳ್ಕೊಳ್ತೀವಿ. ಆದ್ರೆ ಆ ಒಂದು ಗಣಪತಿನ ಮಾಡುವಾಗ ಎಷ್ಟೆಲ್ಲ ಶ್ರಮ ಇರುತ್ತೆ, ಎಷ್ಟೆಲ್ಲ ಎಫರ್ಟ್ ಹಾಕಿರ್ತಾರೆ, ಎಷ್ಟು ಜನರ ಶ್ರಮ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ದವ್ರಿಗೆ ಅಷ್ಟೇ ಗೊತ್ತಿರುತ್ತೆ. ಸೊ ನಾರ್ಮಲ್ ಆಗಿ ನಾವ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಗಣಪತಿ ಬಂತ welcome ಮಾಡಿದ್ವಾ, ಜೈ ಅನ್ಸಿದ್ವಾ, ಆ ಮ್ಯೂಸಿಕ್, ಸೌಂಡು, ತಿನ್ನೋದು, ಇದ್ರ ಬಗ್ಗೆ ಮಾತ್ರ ನಾವ್ ತಲೆ ಕೆಡಿಸ್ಕೊಳ್ತೀವಿ. ಬಟ್ ಇವತ್ತು ಗಣಪತಿನ ಹೇಗ್ ಮಾಡ್ತಾರೆ, ಅದಕ್ಕೆ ಎಷ್ಟು ಶ್ರಮ ಹಾಕ್ತಾರೆ, ಎಷ್ಟು ಜನ ಎಂಪ್ಲಾಯ್ಸ್ ಬೇಕು ಒಂದು ಗಣಪತಿಯನ್ನ ರೆಡಿ ಮಾಡೋದಕ್ಕೆ, ಎಷ್ಟು ದಿನದಿಂದನೇ ಶುರು ಮಾಡ್ಕೊಳ್ತಾರೆ, ಸೊ ಇದೆಲ್ಲವನ್ನ ಕೇಳೋದಕ್ಕೆ ನಮ್ ಜೊತೆಗೆ ಇವತ್ತು ನವೀನ್ ಅವರಿದ್ದಾರೆ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮ್ ಜೊತೆ ಇವಾಗ ನವೀನ್ ಸರ್ ಇದ್ದಾರೆ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್.
ಹೇಗಿದ್ದೀರಾ? ನೀವು ಚೆನ್ನಾಗಿರ್ತೀರಾ ನಂಗೆ ಗೊತ್ತು ಬಿಡಿ. ಇಷ್ಟೆಲ್ಲ ದೇವರ ಆಶೀರ್ವಾದ ನಿಮ್ಮ ಮೇಲೆ ಒಬ್ರ ಮೇಲೆ ಇದ್ರೆ ನೀವು ಚೆನ್ನಾಗಿಲ್ಲಲ್ಲ ಇರು. ಎಲ್ಲಾ ಗಣಪತಿನೂ ಎಲ್ಲಾ ಏರಿಯಾ ಗಣಪತಿನೂ ನಿಮ್ಮ ನಿಮ್ ಜೊತೆನೇ ಇದಾರೆ. ಎಲ್ಲರೂ First ನಿಮಗೆ ಆಶೀರ್ವಾದ ಮಾಡಿ ಆಮೇಲೆ ನಮ್ಮ ಹತ್ರ ಬರ್ತಾರೆ.
ಹಾಂ ಇದೆ madam.
ಸೊ ಹಂಗಾಗಿ ನಿಮ್ಗೆ ಒಳ್ಳೇದಾಗುತ್ತೆ ಯಾವಾಗ.
Thank you madam. ನಿಮ್ಮ ಚಾನಲ್ಗೆ welcome madam, Acharya arts ಕಡೆಯಿಂದ.
Okay sir, thank you thank you thank you so much sir. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಮೇಡಮ್ ನಾನೊಂದು ಎಂಟು ವರ್ಷ ಆಯಿತು ಶುರು ಮಾಡಿ.
ಹಾ, ಹೌದು.
ನಾನು ಆ್ಯಕ್ಚುಲಿ ಆರ್ಟಿಸ್ಟು, ಆರ್ಟ್ ಡ್ರಾಯಿಂಗ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಮ್.
ಆಮೇಲೆ ಸ್ಕೂಲ್ಗೆ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಟೈಮಲ್ಲಿ ಬಂದು ಈ ಗಣಪತಿ ವರ್ಕ್ನ ಮಾಡ್ತಾಯಿದ್ದೀನಿ ಮೇಡಮ್.
ಓ, ಕೆಲಸ ಮಾಡ್ಕೊಂಡು ನೆಕ್ಸ್ಟ್ ಬಂದು ಮತ್ತೆ ಗಣಪತಿ ವರ್ಕ್ ಮಾಡ್ತಿದ್ದೀರಾ.
ಹಾಂ,
ಎಂಟು ವರ್ಷದಿಂದ ಮಾಡ್ತಿದ್ದೀರಾ. ಹೆಂಗ್ ಅನ್ನಿಸ್ತಿದೆ ಈ ಮಣ್ಣಲ್ಲಿ?
ಎಂಟು ವರ್ಷದಿಂದ. ಇಲ್ಲ, ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಖುಷಿಯಿಂದನೇ ಮಣ್ಣು ಮುಟ್ಟಿದ್ದು ಚಿಕ್ಕ ವಯಸ್ಸಲ್ಲಿ. ನಮಗೂ ಖುಷಿ ಇತ್ತು, ಕುಂಬಾರ ಬೀದಿಗೆ ಹೋಗಿ ನಿಂತ್ಕೊಂಡು ಗಣಪತಿ ನೋಡ್ತಾ ಇದ್ದು. ಆ ಖುಷಿನೇ ಏನಪ್ಪ ಇವತ್ತು ಈ ಗಣಪತಿ ಮಾಡ್ಬೇಕಂತ ಒಂದು ಸಿಂಗಲ್ ಕ್ರೇಜ್ ಶುರುವಾಗಿ ಇವತ್ತು ಈ ಹಂತದಲ್ಲಿ ಇದೀವಿ ಮೇಡಮ್.
ಓಕೆ, ಗಣಪತಿ ಮಾಡೋದೊಂದು ಖುಷಿ ಅಂತ ಹೇಳಿದ್ರಿ, ಆ ಮಣ್ಣಲ್ಲಿರೋದೇ ಒಂದ್ ಖುಷಿ ಅಂತ ಹೇಳಿದ್ರಿ. ಆ, ಎಷ್ಟು ಟೈಮ್ ತಗೊಳುತ್ತೆ ಒಂದ್ ಗಣಪತಿ ಮಾಡ್ಬೇಕಂದ್ರೆ?
ಮೇಡಮ್ ಒಂದು ಗಣಪತಿ ಆಗ್ಬೇಕು ಅಂದ್ರೆ ಕಂಟಿನ್ಯೂ ಅಂತ, ಈಗ ಎಕ್ಸಾಂಪಲ್ ಇದೊಂದು ಗಣಪತಿ ಇದೆ, ಇದು ಒಂದು ವೀಕಿಂದ ವರ್ಕ್ ಆಗಿದೆ ಈ ಗಣಪತಿ.
ಹ್ಮ್ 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 ಹ್ಮ್
ಅಂದ್ರೆ ಅದನ್ನ ಬಿಟ್ಟು ಬಿಟ್ಟು ವರ್ಕ್ ಮಾಡ್ತೀವಿ. ಅಂದ್ರೆ ತುಂಬಾ ಮಳೆ ಇರೋ ಕಾರಣ ಬೇಗ ನಮಗೆ ಮಣ್ಣು ಡ್ರೈ ಆಗಲ್ಲ. ದೊಡ್ಡ ಗಣಪತಿ ಎಲ್ಲ ಒಂದೇ ಸರಿ ರೆಡಿ ಆಗಲ್ಲ.
ಹ್ಮ್
ಈಗ ಒಂದು ವೀಕ್ ಈ ತರ ಟೈಮ್ ತಗೊಂತ ಹೋಗುತ್ತೆ ಮೇಡಮ್.
ಓಕೆ ಓಕೆ, ಒನ್ ವೀಕ್ ಎಲ್ಲ ಟೈಮ್ ತಗೊಳುತ್ತೆ.
ಹಾ
ಎಷ್ಟು ಜನರ ಶ್ರಮ ಇರುತ್ತೆ ಒಂದು ಗಣಪತಿ ಮಾಡ್ಬೇಕಂದ್ರೆ?
ಮೇಡಮ್, ಒಂದು ಗಣಪತಿ ರೆಡಿ ಆಗ್ಬೇಕು ಅಂದ್ರೆ ಕೆರೆಯಿಂದ ಮಣ್ಣು ತರಕ್ಕೆ ಲೇಬರ್ಸ್ ಯೂಸ್ ಮಾಡ್ತೀವಲ್ಲ, ಅಲ್ಲಿಂದನೂ ಶ್ರಮ ಇದೆ.
ಹ. ಆ,
ಲೇಬರ್ಗಳು ಅವ್ರು ತಗೊಬಂದು ಮಣ್ಣನ್ನ ತುಂಡಿ ಪ್ರಿಪೇರ್ ಮಾಡಿ ಮತ್ತೆ ಲಾಟಿಗೆ ಹಾಕಿ ಮತ್ತೆ ಅದನ್ನ ಒಳಗೆ ಹಾಕೊಂಡು ಮತ್ತೆ ಅದನ್ನ ಮಣ್ಣು ಮಿದ್ದಿ ನಾರು ಮಿಕ್ಸ್ ಮಾಡಿ ಅದು ಕೊಟ್ಟು ಎಲ್ಲ ಯೂಸ್ ಮಾಡಿ ಕಾರ್ಪೆಂಟ್ರಿಂದನೂ ಅದ್ರದ್ದು ಶ್ರಮ ಇರುತ್ತೆ
ಹ. ತಾವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಚಿಕ್ಕಮಗ್ಳೂರೇನಾ?
ಮೇಡಮ್. ನಾನು ಚಿಕ್ಕಮಂಗ್ಳೂರೇ, ಮೂಲತಃ ನಮ್ದು ಹಿರೇಮಂಗ್ಳೂರು.
ಹ. ಹ.
ಈಗ ನಾವು ಕುದುರೆಮಿದ್ರಲ್ಲಿ ವಾಸ ಇದ್ದೀವಿ.
ಹ.
ಆದಿಶಕ್ತಿನ ಸ್ಟುಡಿಯೋ ಮಾಡ್ಕೊಂಡು ವರ್ಕ್ ಮಾಡ್ತೀನಿ.
ಓಕೆ, ನಿಮ್ ಫ್ಯಾಮಿಲಿ ಎಲ್ಲ ಹೆಂಗ್ ಸಪೋರ್ಟ್ ಮಾಡುತ್ತೆ ಈ ಒಂದು ಕೆಲ್ಸಕ್ಕೆ?
ಇಲ್ಲ, ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡ್ತಿದೆ.
ಹ.
ಯಾಕಂದ್ರೆ ಯಾರು ಹುಡುಗರಿಲ್ಲ ಅಂದ್ರೆ ನಮ್ಮ ಫ್ಯಾಮಿಲಿಯವರೇ ಈಗ ನಮಗೆ ಲೇಬರ್ಸ್ ಟೈಪ್ ವರ್ಕ್ ಮಾಡ್ತಿದ್ದಾರೆ. ಈ ವರ್ಷ ಯಾರು ಹುಡುಗರಿಲ್ಲ, ನಮ್ಮ ಅಮ್ಮನೇ ಎಲ್ಲ ಮಣ್ಣು ಮಿದಿತಾರೆ ಮತ್ತು ಫ್ಯಾಮಿಲಿಯವ್ರು ಎಲ್ಲರೂ ಇನ್ಕ್ಲೂಡಿಂಗ್ ವರ್ಕ್ ಮಾಡ್ತಿದ್ದಾರೆ.
ಓಕೆ, ಹೆಂಗ್ ಅನ್ಸುತ್ತೆ ಫ್ಯಾಮಿಲಿ ಎಲ್ಲ ಇನ್ವಾಲ್ವ್ ಆಗಿ ಮಣ್ಣು ತುಳಿಯುವಾಗ, ಕೆಲ್ಸಕ್ಕೆ ಹೆಲ್ಪ್ ಮಾಡುವಾಗ ಹೆಂಗ್ ಅನ್ಸುತ್ತೆ?
ಇಲ್ಲ, ತುಂಬ ಖುಷಿ ಆಗುತ್ತೆ ಮೇಡಮ್. ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಈ ಮಣ್ಣಿನ ಕೆಲಸದಲ್ಲಿ ಒಬ್ಬರೇ ಮಾಡ್ತೀವಿ ಅನ್ನೋದು ಆಗಲ್ಲ.
ಓಕೆ, ಈಗ ನೀವು ಬೇರೆ ಒಂದು ಕೆಲ್ಸನ ಮಾಡ್ತಿದ್ದೀನಿ, ಅದ್ರ ಜೊತೆಗೆ ಸಾಯಂಕಾಲ ಬಂದು ಈ ಒಂದು ಗಣಪತಿನ ಮಾಡುವಂತಹದ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ. ಕೆಲವರು ಪಾಪ ಇದನ್ನೇ ನಂಬ್ಕೊಂಡಿರ್ತಾರೆ, ಈ ಗಣಪತಿ ಬರ್ ಗಣಪತಿ ಹಬ್ಬ ಬರ್ತಿದೆ ಅಂತ ಅಂದಿದ ತಕ್ಷಣ ಗಣಪತಿ ಮಾಡೋದೇ ಅವ್ರಿಗೊಂದು ಅದ್ ಆ ಟೈಮಲ್ಲಿ ಏನ್ ದುಡ್ಕೊಳ್ತಾರೋ ಅದ್ ಇಡೀ ವರ್ಷಕ್ಕೆ ಪೂರ್ತಿ ಆಗ್ಬೇಕು.
ಹೌದೌದು ಹೌದು ಹೌದು.
ಪಾಪ ಅಂತವ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ತುಂಬಾ ಜನ ಈಗ ತುಂಬಾ ಜನಕ್ಕೆ ಈ ಗಣಪತಿನೇ ಒಂದು ವರ್ಷದ ದುಡಿಮೆ ಆಗಿರುತ್ತೆ.
ಹ್ಮ್
ಅವ್ರಿಗೆ ತುಂಬಾ ಇದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಈಗ ನಾವೇನಂದ್ರೆ ಈಗ ಆರ್ಟಿಸ್ಟ್ ಆಗಿರೋದ್ರಿಂದ ನಾವು fibre murals, interior design work ಎಲ್ಲ ಮಾಡ್ತೀವಿ.
ಹ್ಮ್
ಅಂದ್ರೆ ಒಬ್ಬೊಬ್ರು ಈಗ ತುಂಬಾ ಜನ ಈ ಗಣಪತಿನೇ ವರ್ಷದವ್ರಿಗೆ ಆದಾಯ ಆಗಿರೋದ್ರಿಂದ ಅವ್ರು ತುಂಬಾ ಎಫರ್ಟ್ ಹಾಕಿ ವರ್ಕ್ ಮಾಡ್ತಿರ್ತಾರೆ ಸರ್.
ಹ್ಮ್ ಓಕೆ, ಇಲ್ಲಿ ಗಣಪತಿ ತಗೊಂಡು ಹೋಗಕ್ಕೆ ಅಂತ ಬರ್ತಾರಲ್ಲ, ನೀವು ನಾರ್ಮಲ್ ಆಗಿ ಅವ್ರನ್ನ ನೋಡಿರ್ತೀರಾ ಯಾವ್ಯಾವ ತರ. ಒಬ್ಬೊಬ್ರು ಹೇಳ್ತಾರೆ, ಸರ್ ಈ ಗಣಪತಿಗಿಂತ ಇನ್ನೊಂದ್ ಸ್ವಲ್ಪ ದೊಡ್ಡದು ಬೇಕು, ಸರ್ ಈ ಕಲರ್ಗಿಂತ ಇನ್ನೊಂದ್ ಸ್ವಲ್ಪ ಕಲರ್ಫುಲ್ ಆಗ್ಬೇಕು, ಆ ತರದ್ ಜಾಸ್ತಿ ನೋಡ್ತೀರಾ? ಅಥವಾ ಬಂದ್ಬಿಟ್ಟು ಸರ್ ಮಣ್ಣಿನ ಗಣಪತಿ ಆಗಿರ್ಬೇಕು, ನೀರಿಗೆ ಬಿಟ್ಟಿದ ತಕ್ಷಣ ಕರಗ್ಬೇಕು, ಯಾವುದೇ ಕೆಮಿಕಲ್ ಇರಬಾರ್ದು, ಆ ತರದವ್ರನ್ನ ಆ ತರ ಕ್ಲೈಂಟ್ಸ್ ನೋಡಿದೀರಾ?
ಇಲ್ಲ, ಈಗಿನ ಈಗ ಈಗ ಬರೋಂಥ ಪ್ರೆಸೆಂಟ್ ಎಲ್ಲರೂ ಎಲ್ಲರೂ ಪರಿಸರಕ್ಕೆ ಮಾಲಿನ್ಯವಾಗದಂತ ಗಣಪತಿನೇ ಹುಡುಕ ಬರ್ತಾರೆ. ಪಿ ಒ ಪಿ ಬೇಡ ನಮಗೆ, ಹಂಡ್ರೆಡ್ ಪರ್ಸೆಂಟ್ ಮಣ್ಣಿನ ವಿಗ್ರಹ ಬೇಕು.
ಹೌದು.
ಆಮೇಲೆ ತುಂಬಾ ಜನ ಈಗೇನಂದ್ರೆ ಅವರೇ ಫೋಟೋಗಳು ತಂದ್ಬಿಡ್ತಾರೆ, ನಮ್ಗಿಂತ ಒಳ್ಳೊಳ್ಳೆ ಫೋಟೋಗಳು ಅವರೇ ಇಟ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಅದೇ ತರ ಗಣಪತಿನ ವರ್ಕ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ಯಾವ್ಯಾವ ಏರಿಯಾಗೆ ನಿಮ್ಮ ನಿಮ್ಮ ನಿಮ್ಮಲ್ಲಿರುವ ಗಣಪತಿಗಳು ಹೋಗುತ್ತೆ?
ನಮ್ ನಮ್ ಗಣಪತಿ ಚಿಕ್ಕಮಗಳೂರು ಹಿಂದೂ ಮಹಾ ಗಣಪತಿ ಹೋಗುತ್ತೆ, ವಿಜಯಪುರ ಗಣಪತಿ, ರಾಂಪುರದ ಗಣಪತಿ, ಇಲ್ಲಿಂದ ಬೇಲೂರು ತೊಳಲು, ಆಮೇಲೆ ನಾರಾಯಣಪುರ, ಅಲ್ಲಿಂದ Srinivas Nagar, Gavanahalli, Parvathipura, Adarsh Nagar, bus depot, K S R T C bus ಡಿಪೋಗೆ, ಅಲ್ಲಿಂದ ಬಂದು ಗೌ ಗೌರಿ ಕಾಲುವೆ, ಆಲ್ಮೋಸ್ಟ್ ಚಿಕ್ಕಮಗಳೂರಿನ ಗೌರಿ ಕಾಲುವೆ ನಾಲ್ಕಿದೆ ನನ್ನ ಹತ್ರ ಗಣಪತಿ.
ಓ ಓಕೆ. ಹ್ಮ್. ಹಾ. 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 ಹ್ಮ್. ಒಟ್ಟು ಚಿಕ್ಕಮಗಳೂರಲ್ಲಿ? ಓ, ನಮ್ಮ ಏರಿಯಾಗೂ ಬಿಟ್ಟಿಲ್ವಾ ಸರ್ ನೀವು? ನಮ್ಮ ಏರಿಯಾಗೂ ನಿಮ್ದೇ ಗಣಪತಿನಾ?
ಹಾ
ಓಕೆ, ಅಲ್ಲ ನಾರ್ಮಲ್ ಆಗಿ ಇಡೀ ಚಿಕ್ಕಮಗಳೂರಲ್ಲಿ ಮೈನ್ ಮೈನ್ ಎಲ್ಲ ಗಣಪತಿಗಳನ್ನು ನೀವೇ ಕೊಡೋದು.
ಹಾ ಆಲ್ಮೋಸ್ಟ್ ಆಲ್ ಇದೆ ಮೇಡಮ್.
ಓಕೆ, ಇದಕ್ಕೆ ಸ್ಫೂರ್ತಿ ಯಾರು? ಇವಾಗ ಏನಾದ್ರೂ ಒಂದ್ ಕೆಲಸ ಮಾಡ್ಬೇಕಂದ್ರೆ ಓ ನಾವೆಂತವ್ರನ್ನ ನೋಡಿ ನಾವ್ ಇದನ್ನ ಮಾಡ್ಬೇಕು, ಇದನ್ನ ನಾವು ಇದನ್ನ ನಾವು ಅಳವಡಿಸ್ಕೊಳ್ಬೇಕು ಅಂತ ಅನ್ಸುತ್ತೆ. ನಿಮಗೆ ಯಾರನ್ನ ನೋಡಿ ಈ ಮಣ್ಣಲ್ಲೆಲ್ಲ ಈ ರೀತಿಯಾಗಿ ಮಾಡ್ಬೇಕು ಅಂತ ಅನ್ಸ್ತು?
ಇಲ್ಲ, ಚಿಕ್ಕ ವಯಸ್ಸಲ್ಲಿ ಕುಂಬಾರಗಳು ವರ್ಕ್ ಮಾಡ್ತಿದ್ರು, ಅದ್ ನೋಡಿ ನೋಡಿ ನಿಂತು ನಾವು ಗಣಪತಿ ಮಾಡೋಣ ಅಂತ ಹಾಗೆ ಸುಮ್ಮನೆ ಟ್ರೈ ಮಾಡಿದ್ದು.
ಹಾ. ಹಾ.
ನಂತರ ಆರ್ಟ್ ಫೀಲ್ಡಿಗೆ ಹೋದು, ಅಲ್ಲೊಂದಿಷ್ಟು ಕೆಲವು ಜನ ಪರಿಚಯ ಆಗಿ ನಂತರ ಈ ಈ ತರ ನಾವು ಮಾಡ್ಬೇಕು ಅಂತ ನಮಗೆ ಅನ್ಸಿ ಶುರು ಮಾಡಿದ್ವಿ ಮೇಡಮ್.
ಹ್ಮ್. ಗಣಪತಿ ಮಾತ್ರ ಮಾಡ್ತೀರಾ? ಮಣ್ಣಲ್ಲಿ ಏನ್ ಬೇಕಾದ್ರೂ ನೀವು
ಮಣ್ಣಲ್ಲಿ ಯಾವುದೇ ರೀತಿ ಪೋರ್ಟ್ರೇಟು, ಯಾವುದೇ ವಿಗ್ರಹ ಬೇಕಾದ್ರೂ ಮಾಡ್ಕೊಡ್ತೀನಿ ಮೇಡಮ್.
ಮಾಡ್ಕೊಳ್ಳಿ ಸರ್. ಆ ಫಿನಿಶಿಂಗ್ ಎಲ್ಲ ಕಣ್ಣಾಗಿರ್ಬಹುದು, ಆ ಕಿರೀಟ ಅದೆಲ್ಲ ತುಂಬಾ ಅದ್ಭುತವಾಗಿರುತ್ತೆ ನೋಡೋದಕ್ಕೆ.
ಹೌದು ಹೌದು.
ಅದಕ್ಕೆಲ್ಲ ಎಷ್ಟು ಎಫರ್ಟ್ ಹಾಕ್ತೀರಾ ನೀವು?
ಇಲ್ಲ, ಅದೆಲ್ಲ ಟು ಹಾ ಫ್ಯಾಷನ್ಸ್ ಇಂದ ವರ್ಕ್ ಮಾಡ್ಬೇಕು.
ಪೇಷನ್ಸ್ ಎಲ್ಲ ಹೇಗೆ? ಹ.
ಕೆಲವೊಂದು ಟೂಲ್ಸ್ಗಳನ್ನೆಲ್ಲ ಯೂಸ್ ಮಾಡಿ ವರ್ಕ್ ಮಾಡ್ತೀವಿ.
ಹೆಂಗ ಅನ್ಸುತ್ತೆ ಗಣಪತಿ ವಿಗ್ರಹ ಎಲ್ಲ ಫಿನಿಶ್ ಆದ್ಮೇಲೆ ಅವ್ರು ಬಂದು ಹೊಗಳುತ್ತಾರಲ್ವಾ ನಿಮಗೆ, ತುಂಬಾ ಚೆನ್ನಾಗಿದೆ ಗಣಪತಿ ಹಂಗೆಲ್ಲ ಹೇಳುವಾಗ, ಕಾಂಪ್ಲಿಮೆಂಟ್ರಿ ಕೊಡುವಾಗ ಹೆಂಗ ಅನ್ಸುತ್ತೆ ನಿಮಗೆ?
ಇಲ್ಲ, ತುಂಬಾ ಖುಷಿ ಆಗುತ್ತೆ. ನಾವು ಆಕ್ಚುಲಿ ಫೈನಲಿ ಏನ್ ರಿಸಲ್ಟ್ ಬರುತ್ತೆ ಅಂತಾನೆ ಜನರು ಇದ್ ನೋಡ್ತಿರ್ತೀವಿ.
ಹಾ. ಹಾ.
ತುಂಬಾ ಜನ ಚೆನ್ನಾಗಿದೆ ಅಂತ ಫೋಟೋ ತಗೊಂಡು ನಾವು ದೂರದಲ್ಲಿ ನಿಂತು ಅದನ್ನ ಅವ್ರ ಅವ್ರ ಖುಷಿನ ನಾವು ಆನಂದಿಸೋದೇ ಒಂಥರ ಮಜಾ ಮೇಡಮ್.
ಓಕೆ, ನೀವು ಗಣಪತಿ ಕೊಟ್ಮೇಲೆ ಆ ಗಣಪತಿ ಹಬ್ಬಕ್ಕೆ ಗಣಪತಿ ಪೂಜೆ ಏನಾದ್ರು ಮಾಡ್ತೀವಿ ಅಂದಾಗ ನಾರ್ಮಲಿ ನಿಮ್ಮನ್ನ ಕರೀತಾರೆ, ಬನ್ನಿ ಇವತ್ತೊಂದಿನ ಸ್ಪೆಷಲ್ ಪೂಜೆ ಅಂತ.
ಹಾ,
ಹೋಗಿದ್ದೀರಾ ಆತರ?
ಇಲ್ಲ ಇಲ್ಲ ಹೋಗಿದ್ದೀನಿ, ತುಂಬಾ ಕಡೆ ಸನ್ಮಾನ ಮಾಡ್ತಾರೆ. ಆಮೇಲೆ ನಾವು ಫಸ್ಟ್ ಪೂಜೆ ನಾವೇ ಇಲ್ಲೇ ಮಾಡ್ಕೊಡ್ತೀವಿ ದೃಷ್ಟಿಕೋನದಿಂದ.
ಓಕೆ.
ಒಟ್ಟು ಎಲ್ಲ ಕಡೆ ಪೂಜೆಗೆಲ್ಲ ಹೋಗಿ ಚೆನ್ನಾಗಿರುತ್ತೆ madam.
Okay, first Ganapati ready ಆಗ್ತದಂಗೆ ನೀವು ಮನೆಯಿಂದಾನೇ ಪೂಜೆ ಮಾಡ್ಕೊಂಡು ಕಳಿಸ್ತೀರಾ?
ಹಾ, ಫಸ್ಟ್ ಗಣಪತಿ ಪೂಜೆ ಇಲ್ಲೇ ಆಗುತ್ತೆ.
ಹಾ.
ಯಾಕಂದ್ರೆ ನಾವು ವರ್ಕ್ ಮಾಡಿರ್ತೀವಲ್ಲ, ಫಸ್ಟ್ ಪೂಜೆ ನಾವೇ ಮಾಡಿ ಗಣಪತಿ ಅವ್ರಿಗೆ ಬಿಟ್ಕೊಡ್ತೀವಿ.
ಮತ್ತೆ ಅದಕ್ಕೆ ಅಲ್ವಾ ಅವ್ರು ಫಸ್ಟ್ ಪೂಜೆ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ಆಶೀರ್ವಾದ ಜಾಸ್ತಿ. ಓಕೆ, ಗಣಪತಿ ಫಸ್ಟ್ ಪೂಜೆ ನಿಮ್ದೆ, ಆ, ಒಳ್ಳೇದಾಗ್ಲಿ ನಿಮ್ಗೆ. ಗಣಪತಿ ಇಷ್ಟೆಲ್ಲ ಗಣಪತಿಗಳನ್ನ ಮಾಡಿದೀರಾ, ಬೇರೆ ಯಾವ್ದಾದ್ರು ಮೂರ್ತಿ ಅಂದ್ರೆ ನಿಮ್ಗೆ ಯಾವ್ದಾದ್ರು ಆರ್ಡರ್ ಬರುತ್ತಾ ನಾರ್ಮಲ್ ಆಗಿ ಗಣಪತಿ ಹೊರತುಪಡಿಸಿ ಮಣ್ಣಿಂದ?
ಮೇಡಮ್, ಮಣ್ಣಿಂದ ಹೊರತುಪಡಿಸಿ ನಾವು ಆಲ್ಮೋಸ್ಟ್ ಎಲ್ಲಾ ರೀತಿ ವರ್ಕ್ಗಳನ್ನು ಮಾಡಿದ್ವಿ.
ಹ್ಮ್. ಹಾ ಹಾ ಹಾ.
ಮನೆಗೆ ಫೈಬರ್ ಮ್ಯೂರಲ್ಸ್, ಇಂಟೀರಿಯರ್ ಡಿಸೈನ್ ವರ್ಕ್ಗಳು, ಆಮೇಲೆ ಸ್ಟ್ಯಾಚುಗಳು, ತ್ರೀ ಡಿ ಪೋರ್ಟ್ರೇಟ್ಗಳು, ಎಲ್ಲ ರೀತಿ ವರ್ಕ್ಗಳು ಮಾಡಿದ್ವಿ ಮೇಡಮ್.
ಹಾ ಹಾ. ಹಾ. ಹ್ಮ್.
ಸರ್, ಹಿಂದೂ ಮಹಾಗಣಪತಿನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು?
ಮೇಡಮ್, ನಾನು ಆರು ವರ್ಷದಿಂದ ಹಿಂದೂ ಮಹಾಗಣಪತಿ ಮಾಡ್ತಿದ್ದೀನಿ. ಹಿಂದೂ ಮಹಾಗಣಪತಿ ವಿಶೇಷತೆ ಏನಂದ್ರೆ, ಅವರು ಹಿಂದೂ ಮಹಾಗಣಪತಿ ಏನ್ ವರ್ಕ್ ಆಗುತ್ತೆ ಅದಕ್ಕೆ ಫುಲ್ ಬೆಳ್ಳಿ ಆಭರಣಗಳಿಂದ ಹಿಂದೂ ಮಹಾಗಣಪತಿ ಫಿನಿಶ್ ಮಾಡ್ತೀವಿ ಲಾಸ್ಟಿಗೆ. ಬೆಳ್ಳಿ ಕಿರೀಟ, ಬೆಳ್ಳಿ ಸರ, ಬೆಳ್ಳಿ ದಂತಗಳು, ಆಯುಧಗಳು ಪ್ರತಿಯೊಂದು ಸಹಿತ ಬೆಳ್ಳಿದೆ ಬರುತ್ತೆ ಹಿಂದೂ ಮಹಾಗಣಪತಿಗೆ.
ಫುಲ್ ಪ್ಯೂರ್ ಬೆಳ್ಳಿ.
ಪ್ಯೂರ್ ಬೆಳ್ಳಿದೆ ಇಡೀ ಗಣಪತಿ ಕಂಪ್ಲೀಟ್ ಆಗುತ್ತೆ.
ಓಕೆ, ಆರು ವರ್ಷದಿಂದನೂ ಸೇಮ್ ರುಟೀನಾ?
ಅದು ನಾನು ಎರಡು ವರ್ಷ ಹಾಗೆ ಮಾಡಿದೆ.
ಹಾ.
ಎರಡು ವರ್ಷ ನಂತರ ಬೆಳ್ಳಿದು ಕಿರೀಟ ಮಾಡಿಸಿದ್ರು, ಅವಾಗಿಂದ ಕಂಟಿನ್ಯೂ ಬೆಳ್ಳಿ ಆಭರಣಗಳನ್ನೇ ಹಾಕ್ತಾರೆ.
ಓಕೆ ಸರ್, ಈ ಹಿಂದೂ ಮಹಾಗಣಪತಿನ ಆರು ವರ್ಷದಿಂದ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆರು ವರ್ಷದಿಂದನೂ ಒಂದೇ ಹೈಟಾ ಅಥವಾ ಅವ್ರು ಹೇಳ್ತಾರ ಈ ವರ್ಷ ಇನ್ನೊಂದ್ ಸ್ವಲ್ಪ ಹೈಟ್ ಜಾಸ್ತಿ?
ಇಲ್ಲ, ಹಿಂದೂ ಮಹಾಗಣಪತಿ ಈಗ ಈ ವರ್ಷ ಏಳುವರೆ ಅಡಿ ಬರುತ್ತೆ.
ಹಾ.
ಹೋದ ವರ್ಷ ಸೇಮ್ ಬಂತು. ವರ್ಷಕ್ಕೆ ಒಂದ್ ಇಂಚ್, ಒಂದರಿಂದ ಎರಡು ಇಂಚ್ ರೇಸ್ ಮಾಡ್ತಿದೀವಿ.
ಓ, ವರ್ಷ ವರ್ಷ ಒಂದರಿಂದ ಎರಡು ಇಂಚು ಜಾಸ್ತಿ.
ಎರಡು ಇಂಚ್ ರೇಸ್ ಮಾ ಹಾ
ಓಕೆ ಸರ್, ಈಗ ಕಲರ್ ಗಣಪತಿ ಅಂತ ಹೇಳ್ತಾರೆ ಕೆಲವರು. ಏನಂತಂದ್ರೆ ಫುಲ್ ಕಲರ್ ಪೇಂಟ್ ಆಗಿರುತ್ತೆ, ಆ ಗಣಪತಿನ ನೀರಿಗೆ ತಗೊಂಡೋಗ್ಬಿಟ್ಟಿದ ತಕ್ಷಣ ನೀರಲ್ಲಿರುವಂತಹ ಜಲಚರಗಳಿಗೆ ತೊಂದರೆ ಅಂತ ಹೇಳ್ಬಿಟ್ಟು, ನೀವ್ ಯಾವ ರೀತಿಯಾಗಿ?
ಮೇಡಮ್, ಈಗ ಪಿ ಒ ಪಿ ಈ ತರ ಕೆಮಿಕಲ್ಗಳನ್ನ ಯೂಸ್ ಮಾಡಿ ಅವು ಜಲಚರಗಳಿಗೆ ಅವು ಸಾಯ್ತವೆ ಅನ್ನೋ ಒಂದು ಇದಿದೆ. ಆದ್ರೆ ನಾವು ನಮ್ಮ ಚಿಕ್ಕಮಗಳೂರಲ್ಲಿ ಸಿಗುವಂತ ಮತವರ ಕೆರೆಯಿಂದ ಮಣ್ಣನ್ನು ತಗೊಬಂದು ಗಣಪತಿ ರೆಡಿ ಮಾಡಿ ಅದಕ್ಕೆ ನೈಸರ್ಗಿಕವಾದ ಪೇಂಟ್ಗಳನ್ನೇ ನಾವು ಯೂಸ್ ಮಾಡ್ತೀವಿ, ಯಾವ್ದು ಕೆಮಿಕಲ್ ಬೇಸ್ ಮಾಡಲ್ಲ.
ಓಕೆ ಸರ್, ಈ ಮಣ್ಣಿನ ಜೊತೆಗೆ ಬೇರೆ ಏನಾದ್ರು, ಬರೀ ಈ ಮಣ್ಣಲ್ಲೇ ಗಣಪತಿ ನಿಲ್ಲುತ್ತಾ ಅಥವಾ?
ಇಲ್ಲ, ಮಣ್ಣಿನ ಜೊತೆ ನಾರು, ಒಟ್ಟು ಈ ತರ ಇದನ್ನ ಯೂಸ್ ಮಾಡ್ತೀವಿ.
ಓ, ನಾರು ಅಂದ್ರೆ ಈ ತೆಂಗಿನ, ಓ ಓಕೆ ಓಕೆ, ಈ ತೆಂಗಿನ ನಾರು ಮತ್ತೆ ಈ ಭತ್ತದ ಹೊಟ್ಟು ಅಂತ ಸ್ಟ್ರಾಂಗ್ ಆಗಿರ್ಲಿ ಅಂತ.
ತೆಂಗಿನ ನಾರು, ತೆಂಗಿನ ನಾರು ಸ್ಟ್ರೆಂತ್ ಬರೋಕ್ಕೋಸ್ಕರ ತೆಂಗಿನ ನಾರ ಯೂಸ್ ಮಾಡ್ತೀವಿ. ಹಾ, ಆಮೇಲೆ ಫುಲ್ ಪೋಕಲ್ ಕಟ್ತೀವಿ ಗಣಪತಿ, ಹಂಗೆ ಸ್ಟ್ರೆಂತ್ ನಿಲ್ಬೇಕಲ್ಲ, ಆಗ ತೆಂಗಿನ ನಾರು ಯೂಸ್ ಮಾಡ್ತೀವಿ.
ಹಾ. ನೀವು ಸರ್ ಹೈಯೆಸ್ಟ್ ಗಣಪತಿ ಹೈಟ್ ಮಾಡಿರೋದು ಎಷ್ಟು ಮತ್ತೆ ಚಿಕ್ಕದ್ ಪುಟ್ಟ ಮಾಡಿರೋದು ಎಷ್ಟ ಎಷ್ಟು ಅಡಿ ಅಥವಾ ಎಷ್ಟು ಇಂಚ್?
ಮೇಡಮ್, ಹೈಯೆಸ್ಟ್ ಹೈಟ್ ಅಂದ್ರೆ ಒಂಬತ್ತು ಅಡಿ ತನಕ ಮಾಡಿದ್ದೀನಿ.
ಹಾ,
ಪುಟಾಣಿ ಅಂದ್ರೆ ಒಂದ್ ಅಡಿ ಗಣಪತಿ ಎಲ್ಲ ಮಾಡಿದ್ದೀನಿ.
ಒಂದಡಿ ಗಣಪತಿ ಅದೆಲ್ಲ ಸಣ್ಣ ಸಣ್ಣ ಮಕ್ಳು ತಗೊಳ್ತಾರಾ?
ಹಾ, ಸಣ್ಣ ಸಣ್ಣ ಮಕ್ಕಳು ಮನೆಗೆಲ್ಲ ಮಾಡ್ತಿದ್ದು, ಅವಾಗ ಮಾಡ್ತಿದ್ದೆ ಸ್ಟಾರ್ಟಿಂಗು, ಈಗೆಲ್ಲ ದೊಡ್ಡ ದೊಡ್ಡ ವರ್ಕೆ ಮಾಡ್ತಿದ್ದೀನಿ.
ಓಕೆ, ಲಾಸ್ಟ್ ಫೈನಲ್ ಅಂತಂದ್ರೆ ಒಂಬತ್ತಡಿ.
ಒಂಬತ್ತು ಅಡಿ ತನಕ ಮಾಡಿದ್ದೀನಿ.
ಒಂಬತ್ತು ನೀವೆಷ್ಟು ಅಡಿ, ನೀವೆಷ್ಟಿದ್ದೀರಾ ಹೈಟ್?
ನಾನೊಂದು ಫೈವ್ ಪಾಯಿಂಟ್
ಓಕೆ, ನಿಮ್ಗಿಂತ ದೊಡ್ಡದು ಹಂಗಾದ್ರೆ. ಹಾ
ಹಾ, ಈಗ ಇಲ್ಲೇ ನಿಮ್ಮ ಎದುರಿಗೆ ಕಾಣಬಹುದು ಮೇಡಮ್.
ಹಾ,
ಇದು ಹೆಚ್ಚು ಕಮ್ಮಿ ಕಂಪ್ಲೀಟ್ ಆದ್ರೆ ಒಂದು ಒಂಬತ್ತು ಒಂಬತ್ತುವರೆ ಅಡಿ ಗಣಪತಿ ಇದು.
ಒಂಬತ್ತು. ಇದು ಎಲ್ಲಿಗೆ ಹೋಗ್ತದೆ?
ಇದು ವಿಜಯಪುರಕ್ಕೆ ಹೋಗುತ್ತೆ, ಚಿಕ್ಕಮಗಳೂರು ವಿಜಯಪುರ.
ವಿಜಯ ಚಿಕ್ಕಮಗಳೂರಿನ ವಿಜಯಪುರಕ್ಕೆ. ಓಕೆ, ಲಾಸ್ಟ್ ಇಯರ್ ಕೂಡ ಇದೆ ಇಷ್ಟ ಹೈಟ್ ಇತ್ತಾ?
ಹಾ, ಇದು ಸೇಮ್ ಹೈಟ್ ಇತ್ತು. ಈ ಸರಿ ಅದಕ್ಕಿಂತ ಒಂದು ಇಂಚು ಜಾಸ್ತಿ ಇದೆ ಅಷ್ಟೇ.
ಓಕೆ ಓಕೆ ಗಣಪ
ಇನ್ನು ಫಿನಿಶ್ ಆಗಿಲ್ಲ, ಇನ್ನು ಕಿರೀಟ ಎಲ್ಲ ಹಾಕಿದ್ರೆ ದೊಡ್ಡದು ಬರುತ್ತೆ, ಹಿಂದೆ ಪ್ರಭಾವಳಿ ಬರುತ್ತೆ. ದರ್ಬಾರ್ ಗಣಪತಿ ಸ್ಟೈಲಲ್ಲಿ ವರ್ಕ್ ಮಾಡಿದ್ವಿ ಮೇಡಮ್.
ಹಾ ಓಕೆ, ಫೈನಲ್ ಆಗಿ ಗೌರಿ ಗಣೇಶ ಹಬ್ಬ ಇನ್ನೇನು ಹತ್ರದಲ್ಲೇ ಬರ್ತಾ ಇದೆ, ಆಡಿಯನ್ಸ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ madam.
Thank you, thank you so much.
Thank you madam.
ಒಳ್ಳೇದಾಗ್ಲಿ. ನಾನು ಹೇಳೋದ್ಕಿಂತ ಹೆಚ್ಚಾಗಿ ಎಲ್ಲ ಗಣಪತಿಗಳು ನಿಮಗೆ ಫಸ್ಟ್ ಆಶೀರ್ವಾದನ ಕೊಟ್ಟು ಇಲ್ಲಿಂದ ಹೊರಗಡೆ ಹೋಗ್ತಿದ್ದಾರೆ.
ಇಲ್ಲ ಇಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಚಿಕ್ಕಮಗಳೂರಿಗೆ ಒಳ್ಳೇದಾಗ್ಲಿ ಮೇಡಮ್.
Thank you, thank you so much.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು madam.
ನಿಮ್ಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ನಿಮ್ ಫ್ಯಾಮಿಲಿಗೂ ಕೂಡ.
Thank you madam.
Thank you.
Thank you madam.
ಹೆಣ್ಮಕ್ಳು ಕಲರ್ಫುಲ್ ಆಗಿ ಕಾಣ್ಬೇಕು ಅಂತ ಕಲರ್ ಕಲರ್ ಡ್ರೆಸ್ ನ ಹಾಕೊಳ್ತಾರೆ. ಗಣಪತಿ ಕಲರ್ಫುಲ್ ಆಗಿ ಕಾಣ್ಬೇಕು ಅಂತಂದ್ರೆ ಫೈನಲ್ ಆಗಿ ಅದಕ್ಕೆ ಕಲರ್ ಕಲರ್ ಅಲ್ಲಿ ಪೇಂಟ್ ಆಗ್ಬೇಕು. ಸೊ ಆ ಪೇಂಟ್ ನ ಮಾಡುವಂತವ್ರು ನಮ್ಮ ಯತೀಶ್ ಅವರು ಇವಾಗ ನಮ್ ಜೊತೆಗಿದ್ದಾರೆ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ಆ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? ಓ, ನಾನ್ ಸೂಪರ್ ಆಗಿದ್ದೀನಿ. ಗಣಪತಿ ಫೈನಲ್ ಆದ್ಮೇಲೆ ಕಲರ್ಫುಲ್ ಪೇಂಟಿಂಗ್ ನ ತಾವೇ ಮಾಡೋದು ಹೆಂಗ ಅನ್ಸುತ್ತೆ?
ಹಾಂ ಮೇಡಮ್. ಹಾಂ ಮೇಡಮ್, ಚೆನ್ನಾಗಿ ಅನ್ಸುತ್ತೆ ಮೇಡಮ್. ಯಾಕೆ ಅಂದರೆ ಕಲರ್ ಕಲರ್ ಕಾಣ್ತಾ ಇರ್ತವೆ, ಒಂದ್ರಿಗಿಂತ ಒಂದೊಂದು ಚೆನ್ನಾಗಿ ಕಾಣ್ತಾ ಇರುತ್ತೆ.
ಚೆನ್ನಾಗ
ಫಿನಿಶಿಂಗ್ ಆದ್ಮೇಲೆ, ಫಿನಿಶಿಂಗ್ ನಂತರ ಮಣ್ಣಿನ ಗಣಪತಿ, ಪರಿಸರ ಗಣಪತಿ ತರ ಕಾಣ್ತಾ ಇರುತ್ತೆ.
ಹ್ಮ್ ಅಲ್ಲ, ನೀವು ನೀವು ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೊಂತೀರಾ ಒಂದ್ ಗಣಪತಿ ನೋಡ್ತಿದ್ದಂಗೆನೆ ಈ ಕಲರ್ ಹಾಕ್ಬೇಕು, ಈ ಕಲರ್ ಹಾಕಿದ್ರೆ ಚೆನ್ನಾಗ್ ಕಾಣುತ್ತೆ ಅಂತ ನೀವು ಫಿಕ್ಸ್ ಆಗಿರ್ತೀರಾ ಅಥವಾ ಫಸ್ಟೇ ಪ್ರಿಪೇರ್ ಆಗಿರ್ತೀರಾ?
ಅದು ವಿಶೇಷ.
ಓ, ಇದಕ್ಕೆ ಇದೇ ಹಾಕ್ಬೇಕು, ಅಥವಾ ಫೋಟೋ ನೋಡ್ಕೊಂಡು, ಅಥವಾ ಯಾರಾದ್ರೂ ಹೇಳ್ತಾರೆ ಓ ಇದೇ ತರ ಕಲರ್ಸ್ ಬೇಕು ಅಂತ.
ಅಂದ್ರೆ ಫೋಟೋ ಕೊಟ್ಟಿರ್ತಾರೆ ಕೆಲವರು, ಹ್ಮ್ ಇದೇ ತರ ಬೇಕು ಅಂತೇಳಿ ಇದು ಮಾಡಿರ್ತಾರೆ. ಒಂದು ವೈಟ್ ಗಣಪತಿ ಮಾಡ್ತೀವಿ, ಬ್ಲೂ ಗಣಪತಿ ಬರುತ್ತೆ.
ಹ್ಮ್ ಹ್ಮ್
ಈ ತರ ನಾನಾ ರೀತಿ ಅವರು ಜನಗಳು ಯಾವ ತರ ಬೇಕು ಆ ತರ ಅವರು ಆರ್ಡರ್ ಮೇಲೆ ಇದು ಮಾಡ್ಕೊಡ್ತಾರೆ.
ನಿಮ್ಮ ಅಣ್ಣನವರು ಈ ಮಣ್ಣಿನ ಗಣಪತಿ ಎಲ್ಲ ಮಾಡ್ತಾರೆ, ನೀವೆಲ್ಲ ಫುಲ್ ಸಪೋರ್ಟಿವ್ ಅಂತ ನಿಮ್ ಬಗ್ಗೆ ಫುಲ್ ಹೊಗಳ್ತಾ ಇದ್ರು. ಹೆಂಗ ಅನ್ಸುತ್ತೆ ನಿಮಗೆ?
<laughs> ಖುಷಿ ಆಗುತ್ತೆ ಮೇಡಮ್. ಯಾಕೆಂದ್ರೆ ನಮ್ಮನೇಲೆ ಮಾಡೋದಲ್ವಾ, ಯಾಕೆ ಇಲ್ಲಿಂದಾನೆ ಪೂಜೆ ಮಾಡಿ ಎಲ್ಲ ಲಾಸ್ಟ್ ಟೈಮಲ್ಲಿ ಫಿನಿಶಿಂಗು ಚೆನ್ನಾಗಿ ಎಲ್ಲರೂ ಇಲ್ಲಿ ಊರವರೆಲ್ಲ ಪ್ರೋತ್ಸಾಹಿಸ್ತಾರೆ. ಚೆನ್ನಾಗಿದೆ ಮೇಡಮ್, ಈ ಕಡೆ ಚೆನ್ನಾಗಿದೆ.
ಒಟ್ಟು ಚೆನ್ನಾಗಿದೆ. ಈಗ ಗಣಪತಿ ಹಬ್ಬ ಶುರುವಾಗೋದಕ್ಕಿಂತ ಎಷ್ಟು ದಿನದ ಮುಂಚೆಯಿಂದಾನೇ ನೀವು ಗಣಪತಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀರಿ?
ಕ್ಲೇ ಸ್ಟಾರ್ಟ್ ಆಗಕ್ಕೆ ಹೆಚ್ಚಿನ ಅಂಶ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಒಂದು ಮೂರ್ ನಾಲ್ಕು ತಿಂಗಳಿಂದ ಇದು ಮಾಡ್ತೀವಿ.
ಹಾ ಹಾ ಹಾ
ಅದ್ರ ನಂತರ ಇನ್ನು ಗಣಪತಿ ಹಬ್ಬ ಇನ್ನೊಂದು ತಿಂಗಳಿದೆ ನನಗೆ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಹಾ
ಆಮೇಲೆ ಗಣಪತಿ ಹಬ್ಬಕ್ಕೆಲ್ಲ ಫುಲ್ ಫಿನಿಶ್ ಆಗಿ ತಗೊಂಡು ಹೋಗ್ತಾರಲ್ಲ, ಅವಾಗ ಫುಲ್ ಫೈನಲ್.
ಹಾ ಓಕೆ, ಈ ವರ್ಷ ಮಾಡಿದ ಗಣಪತಿನ ನೆಕ್ಸ್ಟ್ ವರ್ಷಕ್ಕೆ ಮಾರಾಟ ಮಾಡಬಹುದಾ? ಆಗುತ್ತಾ?
ಅಂದ್ರೆ ಕೆಲವರು ಮಾರಾಟ ಮಾರಾಟ ಮಾಡ್ತಾರೆ, ಬಟ್ ನಮ್ಮ ಹತ್ರ ಆರ್ಡರ್ ಆರ್ಡರ್ ಆರ್ಡರ್ಗಳೇ ಜಾಸ್ತಿ.
ಹಾ ಓಕೆ, ನಿಮ್ಗೆ ಆರ್ಡರ್ ಬಂದ್ಮೇಲೆ ನೀವು ಗಣಪತಿ ಮಾಡೋದು, ಕೊಟ್ಟು ಕಳಿಸ್ಬಿಡ್ತೀರಾ, ಅಲ್ಲಿಗೆ ಮುಗೀತು, ಫಿನಿಶ್ ಆಗುತ್ತೆ.
ಹ್ಮ್ ಹ್ಮ್ ನಮ್ಮ ಹತ್ರ ಎಲ್ಲವೂ ನಮ್ಮ ಹತ್ರ ನಮ್ದೆಲ್ಲ ಫುಲ್ ವರ್ಷಕ್ಕೆ ವರ್ಷ ಫಿನಿಶ್.
ಓಕೆ ಓಕೆ, ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಗೌರಿ ಗಣೇಶ ಹಬ್ಬ ಹತ್ರದಲ್ಲಿದೆ, ಏನ್ ಹೇಳಕ್ ಇಷ್ಟ?
ಆಡಿಯನ್ಸಿಗೆ ಗೌರಿ ಹಬ್ಬ, ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಬಟ್ ಅದ್ರಲ್ಲೂ ಗೌರಿ ಹಬ್ಬ ಗಣೇಶ ಹಬ್ಬ ಅಂದ್ರೆ ಹೆಚ್ಚಿನ ಅಂಶ ಎಲ್ಲರಿಗೂ ಖುಷಿ ಖುಷಿಯಾಗಿರೋ ಒಂದು ಹಬ್ಬ
ಹೌದು ಹೌದು.
ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಓಕೆ, ಹೇಳಿ ಅವರಿಗೆ ಆಡಿಯನ್ಸ್ಗೆ ಪಿ ಒ ಪಿ ಗಣಪತಿನ ಬಳಸ್ಬೇಡಿ.
ಅಂದ್ರೆ ಎಲ್ಲ ಅವ್ರವ್ರ ಇಷ್ಟ ಮೇಡಮ್ ಅದು.
ಓ, ಹಂಗ ಹೇಳಂಗಿಲ್ಲ, ಹಂಗೆಲ್ಲ ಹೇಳಂಗಿಲ್ಲ, ಅವ್ರವ್ರ ಇಷ್ಟ ಅಲ್ಲ, ಏನು ಜಲಚರಗಳಿಗೆ.
ಅಂದ್ರೆ ಜನಗಳು ತಿಳ್ಕೊಬೇಕಲ್ವಾ, ಪರಿಸರ ಮಾಲಿನ್ಯ, ಕೆರೆಗೆ ಬಿಟ್ಟಿದ ತಕ್ಷಣ ಮಣ್ಣು ಕರಗ್ಬೇಕು, ಪಿ ಒ ಪಿ ಮಾಡಿದ್ರೆ ಕರಗಲ್ಲ ಅದು.
ಹೌದು, ಕರೆಕ್ಟ್.
ಬಟ್ ದನ ಕರಗಳು ನೀರು ಕುಡಿಯೋದು, ಪೇಂಟಿಂಗ್ಸು, ಕೆಮಿಕಲ್ ಮಿಕ್ಸಿಂಗು ಎಲ್ಲ ಅವ್ರು ಅರ್ಥ ಮಾಡ್ಕೊಬೇಕು, ಜನಗಳ ಮೇಲೆ ಡಿಪೆಂಡು.
ಹ್ಮ್ ಈ ಗಣಪತಿಯನ್ನ ಮಾಡುವಂತಹ ನವೀನ್ ಸರ್ ಅವರ ಅರ್ಧಾಂಗಿ ಅವರು ನಮ್ ಜೊತೆಗಿದ್ದಾರೆ. ಹಾಯ್, ನಮಸ್ತೆ.
ಹಾ,
ಆ ನಿಮ್ ಹಸ್ಬೆಂಡು ಈ ಗಣಪತಿನೆಲ್ಲ ಮಾಡ್ತಾರೆ, ಮಣ್ಣಿನ ಮೂರ್ತಿ, ಹೆಂಗ ಅನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತಿದೆ.
ಆ
ಆಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಆರ್ಟಿಸ್ಟ್ಗಳ ಲೈಫ್ ಹೇಗಿರುತ್ತೆ ಏನು ಅಂತ.
ಖುಷಿ ಇದೆ ಇವ್ರನ್ನ ಮದ್ವೆ ಆಗಿರೋದು. ಅವ್ರ ವರ್ಕ್ ತುಂಬಾ ಇಷ್ಟ ಆಯ್ತು ನನ್ಗೂನು.
ಪರವಾಗಿಲ್ಲ, ಆಲ್ಮೋಸ್ಟ್ ಗಂಡಂದಿರ್ ಮಾಡೋ ಯಾವ ಕೆಲಸನೂ ಹೆಣ್ಮಕ್ಳು ಒಪ್ಕೊಳ್ಳೋದೇ ಇಲ್ಲ.
ಚೆನ್ನಾಗಿದೆ.
ಅದನ್ನ ಸರಿ ಮಾಡಿಲ್ಲ, ಇದನ್ನ ಸರಿ ಮಾಡಿಲ್ಲ ಅಂತ ಹೇಳೋದೇ ಆಗುತ್ತೆ. ಬಟ್ ನೀವು ನೀವು ಹಸ್ಬೆಂಡ್ ಇಷ್ಟು ಚೆನ್ನಾಗಿ ಹೊಗಳೋದಿದ್ದೀರಲ್ಲ, ನಿಮ್ಗೆ ಖುಷಿ ಆಗುತ್ತಾ? ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಿದ್ರು ನಿಮ್ ಹಸ್ಬೆಂಡ್.
ಹಾ. ಮನೆಯವರೆಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವ್ರ ತಮ್ಮ ಆಗಿರ್ಬೋದು, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಓಕೆ, ಆಡಿಯನ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಡ್ವಾನ್ಸ್ ಆಗಿ ಹ್ಯಾಪಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ.
Thank you so much
Thank you.
sir. ಆಗ್ಲೇ ಹೇಳಿದ್ರಿ ನೀವು, ಆ, ಇಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ಒಳಗಡೆನೆ ಇಷ್ಟು ಏರಿಯಾಗಳಲ್ಲಿ ನಮ್ ಗಣಪತಿನ ತಗೊಂಡ್ ಹೋಗ್ತಾರೆ ಅಂತ ಹೇಳಿದ್ರಿ.
ಹೌದೌದು
ಇನ್ನ ಯಾವ್ಯಾವ ಕಡೆ ಹೊರಗಡೆ ಎಲ್ಲ ಎಲ್ಲೆಲ್ಲಿಗೆ ಹೋಗುತ್ತೆ?
ಮೇಡಮ್, ಹಾಸನ್ನು, ಬೇಲೂರು, ಸಕಲೇಶ್ಪುರ ಮತ್ತು ಕೊಪ್ಪ, ಈ ಬಾಳೆಹೊನ್ನೂರು, ಈ ಥರ ಇಷ್ಟು ಜಿಲ್ಲೆಗೆ ಹೋಗಿದೆ ಮೇಡಮ್.
ಹಾ. ಹ್ಮ್. ಓ, ಹೊರಗಡೆನೂ ಕೂಡ ಹೋಗುತ್ತೆ ಗಣಪತಿಗಳು.
ಹಾಂ, ಇಲ್ಲಿಂದ ತಮಿಳ್ನಾಡಿಗೂ ಸಹಿತ ಕಳ್ಸಿದ್ದೀನಿ ಗಣಪತಿ.
ಓ, ತಮಿಳ್ನಾಡು.
ಇಷ್ಟಪಟ್ಟು ತಮಿಳ್ನಾಡಾಗ ಬಂದಿದ್ರು, ಇಷ್ಟಪಟ್ಟು ಅವರು ಗಣಪತಿ ತಗೋ ಹೋಗಿದ್ದಾರೆ.
ಎಷ್ಟ್ ಎಷ್ಟ್ ಅಡಿ ಇತ್ತು ಅವ್ರು ತಗೊಂಡೋಗಿದ್ದು?
ಅವರೊಂದು ಮೂರುವರೆ ಅಡಿ ಗಣಪತಿ ತಗೋ ಹೋದ್ರು ಮೇಡಮ್.
ಅವ್ರು ಪರ್ಸನಲಿ ಕೂತು ಮಾಡ್ಸಿ ತಗೊಂಡೋದ್ರಾ? ಇಲ್ಲ.
ಇಲ್ಲ, ರೆಡಿ ಮಾಡಿದ್ದೆ, ಅದು ಇಷ್ಟಪಟ್ಟು ನೋಡಕ್ ಬಂದವ್ರು ನಮಗೊಂದು ಗಣಪತಿ ಅಂತ ತಗೋಗಿದ್ದಾರೆ ತಮಿಳ್ನಾಡಿಗೆ.
ಹಾ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣಪತಿ ಬಪ್ಪ, ಗಣಪತಿ ಬಪ್ಪ, Ganpati Bappa.
ಮೌರ್ಯ ಮೌರ್ಯ Maurya.
Isiri Today, voice of democracy.